ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಇಪ್ಪತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತ್ಯಕ್ತ್ವಾ ಕರ್ಮಫಲಾ ಸಂಗಂ ನಿತ್ಯತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ. ಕರ್ಮಫಲ ಸಂಗವನ್ನು ಬಿಟ್ಟು ನಿತ್ಯ ತೃಪ್ತನಾಗಿ ನಿರಾಶ್ರಯನಾಗಿರುವ ಅವನು ಕರ್ಮದಲ್ಲಿ ತೊಡಗಿದ್ದರೂ ಕೂಡ ನಿಜವಾಗಿಯೂ ಏನನ್ನೂ ಮಾಡುತ್ತಿಲ್ಲ ಎಂಬ ಅದ್ಭುತವಾದ ಸಂದೇಶವನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಒಬ್ಬ ಮನುಷ್ಯ ಕರ್ಮ ಫಲದ ಮೇಲಿನ ಆಸೆ ಆಕಾಂಕ್ಷೆಗಳನ್ನ ಬಿಟ್ಟು ಕೇವಲ ತನ್ನ ಕರ್ತವ್ಯ ದೃಷ್ಟಿಯಿಂದ ಯಾರು ಕಾರ್ಯವನ್ನ ಮಾಡ್ತಾ ಇದ್ದಾನೋ ಅವನು ಯಾವುದೇ ಕೆಲಸವನ್ನ ಮಾಡಿದ್ರೂ ಕೂಡ ಅವನು ನಿಜವಾಗಿಯೂ ಏನೂ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಅಂಶ ಇಲ್ಲಿ ಕೃಷ್ಣ ಪ್ರಸ್ತಾಪಿಸ್ತಾ ಇರುವಂಥದ್ದು. ಅದರ ಮೂಲಕ ಅವನು ಯಾವುದೇ ಕರ್ಮ ಬಾಧೆಗೆ ಒಳಪಡುವುದಿಲ್ಲ. ಕರ್ಮ ಫಲವನ್ನ ಯಾವಾಗ ಒಬ್ಬ ಬಿಡುತ್ತಾನೆಯೋ ಆಗ ಅವನು ಎಂತಹ ಕರ್ಮವನ್ನ ಮಾಡುತ್ತಿದ್ದರೂ ಕೂಡ ಆ ಕರ್ಮಕ್ಕೆ ಸಂಬಂಧಪಟ್ಟದವನಾಗಿರುತ್ತಾನೆ. ಜೊತೆಗೆ ಅವನು ಮಾಡುವಂತಿರುವಂತಹ ಕೆಲಸ ಕಾರ್ಯಗಳ ಫಲ ಅಫಲಗಳ ಬಗ್ಗೆ ಬಾಧಕನಾಗಿರುವುದಿಲ್ಲ. ಆ ಫಲದಲ್ಲಿ ಬರುವಂತಹ ಸುಖಕ್ಕೂ ಆತ ಕಾರಣ ಆಗೋದಿಲ್ಲ, ಅದರಿಂದ ಬರುವಂತಹ ದುಃಖಕ್ಕೂ ಅವನು ಈಡಾಗೋದಿಲ್ಲ. ಅದರಿಂದ ಅವನು ಯಾವುದೇ ರೀತಿಯಾದಕ್ಕೂ ಬದ್ಧನಾಗುವುದಿಲ್ಲ ಎಂಬ ಅಂಶವನ್ನ ಆತ ತಿಳಿಸ್ತಾ ಇರುವಂಥದ್ದು. ನಮ್ಮನ್ನ ಸಂಸಾರದ ಗಾಣಕ್ಕೆ ಕಟ್ಟಿ ಹಾಕಿರುವಂಥದ್ದೇ ಈ ಫಲಾಪೇಕ್ಷೆ. ಫಲಾಪೇಕ್ಷೆಯನ್ನ ಯಾರು ಬಿಟ್ಟಿರ್ತಾರೋ ಶುದ್ಧ ಸೋಮಾರಿಯಾಗಿ ಕುಳಿತುಕೊಂಡು ಅವನು ಕಾಲ ಕಳೆಯೋದಿಲ್ಲ. ಅವನು ಯಾವಾಗಲೂ ಕೂಡ ಯಾವುದಾದ್ರೂ ಲೋಕ ಸಂಗ್ರಹ ಕೆಲಸದಲ್ಲಿಯೇ ನಿರತನಾಗಿರ್ತಾನೆ. ಫಲಾಪೇಕ್ಷೆಯನ್ನ ಬಿಟ್ಟು ಬಿಟ್ರೆ ಇಷ್ಟು ಕರ್ಮ ಮಾಡುವುದಕ್ಕೆ ನಮ್ಮನ್ನ ಪ್ರೇರೇಪಿಸುವುದು ಯಾವುದು ಎಂದು ಸಾಧಾರಣ ಮನುಷ್ಯ ಆಲೋಚಿಸಬಹುದು.
ಆದ್ರೆ ಮನುಷ್ಯನ ಶ್ರೇಷ್ಠ ಕರ್ಮಗಳು ಆಗುವುದೇ ಆಗ. ಆಚಂದ್ರಾರ್ಕವಾಗಿ ಸಮಾಜದ ಮೇಲೆ ಪರಿಣಾಮವನ್ನು ಬಿಡುವಂತಹ ಕೆಲಸ ಆಗುವುದೇ ನಿಜವಾಗಿಯೂ ಆಗ. ಯಾವಾಗ ಇದನ್ನ ನಾನ್ ಮಾಡ್ತಾ ಇದ್ದೀನಿ, ಇದರಿಂದ ಬರುವಂಥ ಫಲವನ್ನ ನಾನೇ ತಿನ್ನಬೇಕು ಎಂಬುದನ್ನ ಬಿಡುವನೋ ಆಗ ಈ ಇಡೀ ವಿಶ್ವಶಕ್ತಿ ಇವನನ್ನ ಆರಿಸ್ಕೊಳ್ಳುತ್ತೆ. ಇವನ ಮೂಲಕ ಒಂದು ಅದ್ಭುತವಾದ ಕೆಲಸವನ್ನ ಮಾಡಿಸುತ್ತೆ. ಪ್ರಪಂಚವೇ ಅಚ್ಚರಿ ಪಡಬೇಕು ಇವನು ಮಾಡ್ತಿರುವಂಥ ಕೆಲಸಕ್ಕೆ. ಆ ಭೂಮನಾದ ಭಗವಂತನೇ ಹಿಂದಿನಿಂದ ನಿಂತುಕೊಂಡು ಇವನಿಗೆ ಕೆಲಸ ಮಾಡುವುದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಒದಗಿಸ್ತಾನೆ. ಅದಕ್ಕೆ ಬೇಕಾದ ಯುಕ್ತಿಯನ್ನೂ ಕೂಡ ಕೊಡ್ತಾನೆ, ಅದಕ್ಕೆ ಬೇಕಾದಂಥ ಶಕ್ತಿಯನ್ನ ಕೂಡ ಕೊಡ್ತಾನೆ, ಅದೇ ರೀತಿ ಉತ್ಸಾಹವನ್ನ ಕೂಡ ಕೊಡ್ತಾನೆ. ಅವನು ಕೆಲಸ ಮಾಡುವಾಗ ನಿತ್ಯವೂ ತೃಪ್ತನಾಗಿರ್ತಾನೆ. ಯಾವಾಗ್ಲೂ ನೋಡಿ, ನಾವು ಎಷ್ಟೋ ಬಾರಿ ನಾವು ಕೆಲಸ ಮಾಡ್ತಾ ಇರುವಾಗ ಒಂದು ಅತೃಪ್ತಿ ಕಾಡ್ತಾ ಇರತ್ತೆ. ಛೇ, ನಾನು ಎಷ್ಟು ಕೆಲಸ ಮಾಡಿದ್ರೆ ಎಷ್ಟು, ನನಗೆ ಬರೋದೇ ಇಷ್ಟು ಅಂತ ಹೇಳಿ ನಾವು ಗೋಳಾಡ್ತಾ ಇರ್ತೀವಿ. ಎಷ್ಟು ಸಲ ಮಾಡೋದಪ್ಪ ಕೆಲಸನ ಇದನ್ನ ಅಂತ ಹೇಳಿ ನಾವು ವ್ಯಥೆ ಪಡ್ತಾ ಇರ್ತೀವಿ. ಆದ್ರೆ ನಿಜವಾಗಿಯೂ ಕೂಡ ಕರ್ಮ ಫಲಗಳನ್ನ ನಾವು ತ್ಯಜಿಸ್ಬಿಟ್ರೆ ಎಷ್ಟು ನಿಸ್ವಾರ್ಥವಾಗಿ ನಿಷ್ಕಲ್ಮಶವಾಗಿ ಕೆಲಸ ಮಾಡಬಹುದು ಅನ್ನುವಂಥ ಅಂಶವನ್ನ ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿ ಅದನ್ನ ನಮ್ಮ ಮನಸ್ಸಿನಲ್ಲಿ ಹಾಗೇ ಒಂದು ರೀತಿ ನಿರ್ದಿಷ್ಟವಾಗಿ ಇರಬೇಕು ಅನ್ನೋ ಒಂದು ರೀತಿನಲ್ಲಿ ಕೃಷ್ಣ ಇಲ್ಲಿ ನಮಗೆ ತಿಳಿಸ್ತಾ ಇರುವಂಥದ್ದು. ಯಾರು ಕರ್ಮ ಫಲದ ಸಂಘವನ್ನ ಬಿಟ್ಬಿಟ್ಟಿರ್ತಾರೋ ಅವನು ಕೆಲಸ ಮಾಡುವಾಗ ಸದಾ ತೃಪ್ತನಾಗಿರ್ತಾನೆ. ಆತನಿಗೆ ಬೇಕಾದಷ್ಟು ಮನ್ನಣೆ, ಗೌರವ ಇವೆಲ್ಲ ಬರಬಹುದು, ಅಥವಾ ಜನ ಅವನನ್ನ ಟೀಕಿಸ್ಲೂ ಕೂಡ ಬಹುದು. ಆದ್ರೆ ಉದ್ದೇಶ ಮಾತ್ರ ಪೂರ್ಣವಾಗತ್ತೆ, ಅಥವಾ ಮಧ್ಯದಲ್ಲಿಯೇ ಅವನು ಆ ಕೆಲಸವನ್ನ ಬಿಡ್ಲೂಬಹುದು. ಆದ್ರೆ ಅವನು ಯಾವುದಕ್ಕೂ ಕುಣಿಯುವುದೂ ಇಲ್ಲ, ಯಾವುದಕ್ಕೂ ಮಣಿಯುವುದೂ ಇಲ್ಲ, ಜೊತೆಗೆ ಗೊಣಗಾಡುವುದೂ ಇಲ್ಲ. ತನ್ನ ಪಾಡಿಗೆ ತನ್ನ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಕೆಲಸ ಮಾಡುವಾಗ ಅವನು ಯಾರನ್ನೂ ಕೂಡ ಅದಕ್ಕಾಗಿ ಆಶ್ರಯಿಸುವುದಿಲ್ಲ. ಜನ, ಹಣ ಇವುಗಳನ್ನ ಹುಡುಕಿಕೊಂಡು ಹೋಗೋದಿಲ್ಲ. ಎಲ್ಲವೂ ಕೂಡ ಅವನ ಬಳಿಗೇ ಬರುತ್ತೆ. ಅವನು ಹಿಡಿದ ಕೆಲಸ ಲೋಕ ಸಂಗ್ರಹಕ್ಕಾಗಿ. ಅದನ್ನು ಪೂರೈಸಲು ಏನೇನು ಬೇಕೋ ಅದನ್ನೆಲ್ಲ ಅವನು ಹುಡುಕೊಂಡು ಹೋಗೋದಕ್ಕಿಂತ ಆ ವಸ್ತುಗಳೇ ಅವನನ್ನು ಹುಡುಕಿಕೊಂಡು ಬರುತ್ತೆ. ಅವನಿಗೆ ಯಾವುದೂ ಕೂಡ ಬೇಕಾಗಿಲ್ಲ, ಯಾರೂ ಕೂಡ ಬೇಕಾಗಿಲ್ಲ. ಅವನಿಗೆ ಯಾರ ಆಶ್ರಯದ ಹಂಗೂ ಇರೋದಿಲ್ಲ. ಆದ್ರೆ ಇತರರಿಗೆ ಅವನು ಆಶ್ರಯನಾಗ್ತಾನೆ. ಇತರರಿಗೆ ಅವನು ಆಶ್ರಯ ಆಗಿದ್ದಾನೆ ಅಥವಾ ಆಶ್ರಯ ನೀಡ್ತಾ ಇದ್ದೀನಿ ಅನ್ನುವಂಥ ಭಾವವೂ ಕೂಡ ಅವನಲ್ಲಿ ಇರೋದಿಲ್ಲ.
ದೇವರು ಇತರರಿಗೆ ತನ್ನ ಮೂಲಕ ಇಂತಹ ಆಶ್ರಯವನ್ನ ಕೊಡಿಸಿರುವವನು ಮಾತ್ರ ಅಂತ ಹೇಳಿ ಅವನು ಭಾವಿಸ್ತಾನೆ. ಅವನೇನೋ ಕರ್ಮದಲ್ಲಿ ನಿರತನಾಗಿರಬಹುದು, ಆದ್ರೂ ಅವನು ಏನನ್ನೂ ಮಾಡುವವನಂತೆ ತೋರೋದಿಲ್ಲ. ಏಕೆಂದ್ರೆ ಅವನಲ್ಲಿ ಕರ್ತೃತ್ವದ ಭಾವನೆ ಇರೋದಿಲ್ಲ, ಫಲಾಪೇಕ್ಷೆಯೂ ಕೂಡ ಇರೋದಿಲ್ಲ. ಅವನು ಮಾಡುವಂತಹ ಕರ್ಮ ಯಾವ ಸಂಸ್ಕಾರಗಳನ್ನೂ ಕೂಡ ಅವನ ಮೇಲೆ ಬಿಡೋದಿಲ್ಲ. ಸಂಸ್ಕಾರ ಬರಬೇಕಾದ್ರೆ ಮಾಡುವ ಕೆಲಸದ ಮೇಲೆ ಆಸಕ್ತಿ ಇರಬೇಕು, ಅಹಂ ಕರ್ತೃಭಾವ ಇರಬೇಕು. ಇವೆರಡೂ ಕೂಡ ಯಾವಾಗ ಇರೋದಿಲ್ವೋ ಇವೆಲ್ಲ ಹೊಟ್ಟೆ ಒಳಗಡೆಯೇ ಅಥವಾ ಮನಸ್ಸಿನೊಳಗಡೆಯೇ ಅಥವಾ ಬುದ್ಧಿಯೊಳಗಡೆಯೇ ಇದ್ಬಿಡತ್ತೆ. ಅವನ್ನೆಲ್ಲ ಹೊರಗೆ ಹಾಕ್ದಾಗ್ಲೇ, ಅಹಂ ಭಾವವನ್ನ ಹೊರಗೆ ಹಾಕ್ದಾಗ್ಲೇ ಮನಸ್ಸು ಹಗುರ ಆಗ್ಲಿಕ್ಕೆ ಸಾಧ್ಯ. ಅವನಲ್ಲಿ ಬೇಕಾದಷ್ಟು ಕರ್ಮವನ್ನ ಹೊರಗೆ ನೋಡ್ತಾನೆ, ಆದ್ರೆ ಒಳಗೆ ಹೊಕ್ಕು ಆತನನ್ನ ಗಮನಿಸಿದ್ರೆ ಅಲ್ಲೆಲ್ಲ ಶಾಂತ ಮತ್ತು ಪ್ರಶಾಂತ. ಯಾವ ಗಡಿಬಿಡಿಯೂ ಇಲ್ಲದೆ, ಯಾವ ಉದ್ವೇಗವೂ ಇಲ್ಲದೆ, ಕೇವಲ ಇದು ನನ್ನ ಪಾಲಿಗೆ ಬಂದಂತಹ ಕರ್ತವ್ಯ ಎಂದು ಜವಾಬ್ದಾರಿಯಿಂದ ಮತ್ತು ಶ್ರದ್ಧೆಯಿಂದ ನಿಭಾಯಿಸ್ತಾನೆ. ಅಲ್ಲಿ ಅಕರ್ಮ, ಸುಮ್ಮನೆ ಕೆಲಸ ಮಾಡದೆ ಇರುವಂತಹ ಅಜ್ಞಾನಿಯಲ್ಲಾದ್ರೂ ಕೂಡ ಹೊರಗಡೆಯಿಂದ ಅಕರ್ಮ. ಒಳಹೊಕ್ಕು ನೋಡಿದರೆ ದೊಡ್ಡದೊಂದು ಆಸೆಯ ಫ್ಯಾಕ್ಟರಿಯೇ ಕಿವಿ ಕಿವುಡಾಗುವಂತೆ ಕೆಲಸ ಮಾಡ್ತಾ ಇರ್ತದೆ. ಆದ್ರೂ ಕೂಡ ಹೇಗೆ ಒಂದು ನದಿ ಮೇಲೆ ನಿಶ್ಚಲವಾಗಿ, ನಿಶ್ಚಿಂತವಾಗಿ, ನಿರಾಳವಾಗಿ ಮೇಲ್ಭಾಗದಲ್ಲಿ ಹರಿತಾ ಇದ್ರೂ ಕೂಡ ಒಳಗಡೆ ಸುಳಿಯ ಒಂದು ಜಂತುವಿನಿಂದ ಅದು ಸುತ್ತಲೇ ಸುತ್ತಲೇ ಇರುತ್ತೆ. ಗಾಳಿಯ ಒತ್ತಡದಿಂದ, ನೀರಿನ ವೇಗದಿಂದ, ಆ ನದಿ ಇರುವಂತಹ ಆಳದಿಂದ ಆ ಸುಳಿ ಹೋಗ್ತಲೇ ಇರುತ್ತೆ. ಆದ್ರೆ ಮೇಲೆ ಪ್ರಶಾಂತವಾಗಿ ತನ್ನ ಪಾಡಿಗೆ ತನ್ನ ಕೆಲಸವನ್ನ ಮಾಡ್ತಾ ಇರುತ್ತೆ. ಅದು ಒಂದು ನಿಜವಾದ ಕರ್ಮಿಯ ಬದುಕು ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಬೇಕೆಂಬುದಕ್ಕೆ ಇದೆಯೇ ಯಾವುದೇ ಗಡಿರೇಖೆ, ಬೇಕೆಂಬುದಕ್ಕೆ ಇದೆಯೇ ಯಾವುದೇ ಗಡಿರೇಖೆ, ಎಷ್ಟಿರಲಿ ಸಾಕೆನದು ಮನದ ಬಾಚುಗುಣ, ಉಪಭೋಗ ಸಂಸ್ಕೃತಿಗೆ ವಿಮುಖವಾಗುವುದೊಳಿತು, ಉಪಭೋಗ ಸಂಸ್ಕೃತಿಗೆ ವಿಮುಖವಾಗುವುದೊಳಿತು.
ತೃಪ್ತಿಯೇ ನಿಜ ಬಾಳು ಮುದ್ದು ರಾಮ, ತೃಪ್ತಿಯೇ ನಿಜ ಬಾಳು ಮುದ್ದು ರಾಮ. ನಾವು ಬೇಕು ಬೇಕು ಎಂಬುವುದಕ್ಕೆ ಒಂದು ಗಡಿರೇಖೆಯೇ ಇಲ್ಲ. ಅದು ಸದಾ ನಿರಂತರವಾಗಿ ಹರಿತಾ ಇರುವಂತಹ ಬೇಕುಗಳು ಎಂಬುವಂತಹ ಒಂದು ಪಟ್ಟಿ. ಆದರೆ ಎಷ್ಟು ನಾವು ಬೇಕು ಬೇಕು ಅಂತ ಹೇಳ್ತಾ ಹೋಗ್ತೀವೋ ಸಾಕು ಅನ್ನುವಂಥ ಪದ ನಮ್ಮ ಬಾಯಿಂದ ಬರೋದೇ ಇಲ್ಲ ಈ ಬಾಚು ಗುಣದಲ್ಲಿ. ಹಾಗಾಗಿ ಈ ಭೋಗದ ಸಂಸ್ಕೃತಿಗೆ ವಿಮುಖವಾಗಿ ಯೋಗದ ಸಂಸ್ಕೃತಿಗೆ ನಮ್ಮನ್ನು ನಾವು ತೆರ್ಕೊಳ್ಬೇಕಾಗಿರುವಂಥದ್ದೇ ಈ ಬಾಳು. ಅದೇ ಈ ನಿಜದ ಬಾಳು, ಅದೇ ಈ ತೃಪ್ತಿಯ ಬಾಳು. ಅಂತಹ ತೃಪ್ತಿಯ ಬಾಳು, ಸಂತೃಪ್ತಿಯ ಬಾಳು ಸದಾ ನಮ್ಮ ಬಾಳನ್ನ ಹಸನಾಗಿಸುವತ್ತ ಮುಖ ತೆರೆಯೋಣ, ಮನ ತೆರೆಯೋಣ. ಅದೇ ಈ ಮುದ್ದುರಾಮನ ಮಾತು ಹಾಗೂ ಕೃಷ್ಣನ ನುಡಿಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.